ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು welcome. ಇವತ್ತು ನಾವು ಮಾಡ್ತಾ ಇದೀವಿ ಗೇಮ್ನ ಹೆಸರು ಏನಪ್ಪಾ ಅಂದರೆ Game ಆಡ್ತಾ ಇದೀವಿ ಅಗದಿ ಮಸ್ತಾಗಿ. ಗೇಮ್ನ ಹೆಸರು Electronic Store Simulator. ಅಗದಿ ಮಸ್ತಾದ ಒಂದು Game. ಒಳಗಡೆ ಹೋಗೋಣ, ಮತ್ತೆ ಒಂದು ಅಂಗಡಿ Mobile ಅಂಗಡಿ ಹೇಗಿರತ್ತೆ ಅಂತ ನೋಡೋಣ, ಮತ್ತೆ ಫ್ಯೂಚರ್ ಹೇಗಿದೆ ನೋಡೋಣ, ಮತ್ತೆ ಬನ್ನಿ ಹಾಗಾದ್ರೆ ನೋಡೋಣ. ಒಳಗೆ ಹೋಗ್ತಾ ಇದೀವಿ, ಬನ್ನಿ.
ಇದು ಫಸ್ಟ್ Game ನಾವು ಚಾಲೂ ಮಾಡಿದ್ದೀವಿ. ಮತ್ತು ಇಲ್ಲಿ ನಮಗೆ ಹೇಳ್ತಾ ಇದೆ ಹೇಗೆ ಆಡಬೇಕು ಅನ್ನೋದು. ಇತ್ತ ಸರಿಸ್ಬೇಕು ಮತ್ತು ಇತ್ತ ಸರಿಸ್ಬೇಕು. ಓಕೆ, ಎರಡು ಓಕೆ ಆಯಿತು. ಒಬ್ಬ ಮುಂದೆ ಯಾರು ನಿಂತಿದ್ದಾರೆ, ಹೋಗಿ ಮಾತಾಡೋಣ ಬನ್ನಿ. ಕ್ಲಿಕ್ ಮಾಡಿದ್ದೀವಿ. ಓಕೆ, ಫೋರ್ ತೌಸಂಡ್ ಡಾಲರನ್ನು ನನ್ನ ಹೆಸರು ಕೊಡೋಣ. ಓಕೆ ಓಕೆ ಫೋರ್ ತೌಸಂಡ್ ಕಟ್ ಆಯಿತು, ನನ್ನ ಹೆಸರು ಕೊಟ್ಟೆ. ಓಕೆ, ಅಂಗಡಿ ಮೇಲೆ ನನ್ನ ಹೆಸರು ಕುಂತಿದೆ. ಮತ್ತು ಕ್ಲೋಸನ್ನು ಓಪನ್ ಮಾಡಬೇಕು. ಇದು ಎಲ್ಲ ಕ್ಲೀನ್ ಮಾಡಬೇಕಂತೆ, ಮೊದಲು ಕ್ಲೀನ್ ಮಾಡೋಣ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, ಕ್ಲೀನ್ ಆಗ್ತಾಯಿದೆ. ಓಕೆ, ಈ ಒಂದು Electronic Store Simulator ಅಗದಿ ಮಸ್ತ್ ಆದ. ಮತ್ತು ಏನೇನಿದೆ? ಓಕೆ, ಪಿ ಸಿ ಲ್ಯಾಪ್ಟಾಪ್ ಒಳಗಡೆ ಹೋಗಿ ಮತ್ತು ಏನೋ ಆರ್ಡರ್ ಮಾಡಬೇಕಂತೆ. ಓಕೆ, ಇದನ್ನು ನಾವು ಆರ್ಡರ್ ಮಾಡೋಣ ಮತ್ತು ಬಾಯ್ ಮಾಡೋಣ. ಓಕೆ, ಒಂಬೈನೂರ ಎಂಬತ್ತು ರೂಪಾಯಿದು ನಾವು ಆರ್ಡರ್ ಮಾಡಿದ್ವಿ. ಓಕೆ, ನಮಗೆ ಒಂದು ಟೈಮ್ ಇದೆಯಲ್ಲ, ಟೈಮ್ ಆದಮೇಲೆ ಇಲ್ಲಿ ಒಂದು ಬಾಕ್ಸ್ ಓಪನ್ ಮಾಡೋಣ ಬನ್ನಿ, ಅನ್ಬಾಕ್ಸ್ ಮಾಡೋಣ. ಓಕೆ, ಇಲ್ಲಿ ಒಂದು ಆರು ಮೊಬೈಲ್ಸ್ ಇದ್ದಾವೆ. ಮತ್ತು ಎಲ್ಲಿ ಇಡಬೇಕಂತೆ ನಾವು, ಎಲ್ಲಿಡಬೇಕು? ಓಕೆ, ಇಡಬೇಕಂತೆ. Check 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 check. Okay, ಇದನ್ನು ನಾವು ಮತ್ತೆ ಬಾಕ್ಸ್ನಲ್ಲಿ ಹಾಕಿ ಬರೋಣ. ಓಕೆ, ಈ ಥರ ಆಗಿದೆ ಮಸ್ತ್ನಲ್ಲಿ ಬಾಕ್ಸ್. ಓಕೆ, ಬಾಕ್ಸ್ನಲ್ಲಿ ಹಾಕೋಣ ಹೇಗೆ. ಓಕೆ, ಈ ಥರ ಹಾಕಬೇಕು. ಮತ್ತು ಇವಾಗ ನಾವು ಈ ಒಂದು ಕಾಸ್ಟ್ ಎಷ್ಟು ಇಡಬೇಕು ಅಂತ ನಾವು ನೋಡೋಣ. ಓಕೆ, ಕಾಸ್ಟ್ ನಮಗೆ ಬಿದ್ದಿರೋಂತ ಅಂದರೆ ಇಪ್ಪತ್ತೆರಡು ಡಾಲರ್. ನಮಗೆ ಇವಾಗ ಲಾಭ ಎಷ್ಟಾಗತ್ತೆ ಅನ್ನೋದು ನೋಡೋಣ. ಈಗ ಮಾರ್ಕೆಟ್ ಪ್ರೈಸಿಂದ ನಾವು ಇದನ್ನು ಸೆಟ್ ಮಾಡಬೇಕು. ಓಕೆ, ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಅನ್ನೋದು ಇಲ್ಲಿ ನಾವು ನೋಡಬೇಕು. ಓಕೆ, ಒಂದೂರ ಎಪ್ಪತ್ತೈದು ಇದೆ. ಇಲ್ಲಿ ನಮಗೆ ಸಿಗತ್ತೆ ಐವತ್ತೆರಡು ಡಾಲರ್. ಓಕೆ, ಐವತ್ತ್ಮೂರು ಡಾಲರ್ ಅಂತ ತಿಳ್ಕೊಬೋದು. ಓಕೆ, ಇವಾಗ ಓಪನ್ ಮಾಡಬೇಕು ನಮ್ಮ ಒಂದು Store. ಬನ್ನಿ, ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಮತ್ತೆ ಬಿಲ್ಲ ಹಾಕಿ ಕೊಡೋಣ ಬನ್ನಿ. ಇದು ಫಸ್ಟ್ ಸ್ಟಾರ್ಟಿಂಗ್ ನಾವು ಓಪನ್ ಮಾಡಿದ್ದೀವಿ. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಓಕೆ, Mobile ತೊಗೊಂಡು ಅಯ್ಯೋ Mobile ಮುರ್ಕೊಂಡು ಹೋಗೈತಲ್ಲ ಇದು. ಓಕೆ, ಇದನ್ನು ನಾವು ತೊಗೊಂಡು ಓಕೆ ಗ್ಲಾಸನ್ನು ಚೇಂಜ್ ಮಾಡಬೇಕಲ್ಲ. ವಾವ್, ಹೊಸ ಗ್ಲಾಸ್ ಹಾಕಿದ್ವಿ, Mobile ರಿಪೇರ್ ಮಾಡಿದ್ವಿ. ಮತ್ತು ಇವಾಗ ನಮಗೆ ಟೋಟಲ್ ಅಮೌಂಟು ಒಂದೂರ ಎಪ್ಪತ್ತೈದು ಏಳ್ನೂರು ನಾವು ಚೇಂಜ್ ಕೊಡಬೇಕು ಇವರಿಗೆ ಇಪ್ಪತ್ತೈದು ರೂಪಾಯಿ ಚೇಂಜ್ ಕೊಡಬೇಕು ಅಷ್ಟೇ. ಓಕೆ, ಐದು ಇಪ್ಪತ್ತು. ಓಕೆ, ಇವಾಗ Mobile ಮತ್ತು ಗ್ಲಾಸು, ಇದನ್ನು ಕೂಡ ಗ್ಲಾಸ್ ಮುರಿದೈತಲ್ಲ, ಇದನ್ನು ಕೂಡ ಗ್ಲಾಸೇ ಹಾಕಿ ಕಳಸ ತೆಗೆದು ಮತ್ತು ಇದು ಹಾಕೋಣ ಗ್ಲಾಸು. ಓಕೆ, ಇದನ್ನು ಕೂಡ ರಿಪೇರ್ ಆಗಿದೆ. ಇವಾಗ ನಾವು ಮತ್ತೆ ಎ ಟಿ ಎಮ್ಮಿಂದ ಒಂದು ಎಪ್ಪತ್ತೈದು ಕಟ್ ಮಾಡ್ಕೊಳ್ಳೋಣ. ಓಕೆ, ಇದು ನಮಗೆ ಎಂಟುನೂರ ಎಪ್ಪತ್ತು ರೂಪಾಯಿ ಇವಾಗ ಬಂದಿದೆ ನಮ್ಮ ಅಕೌಂಟಲ್ಲಿ. ನೆಕ್ಸ್ಟ್ ನಾವು ಮಾಡಬೇಕು ಮೊಬೈಲ ಖಾಲಿ ಆಗಲಿ ಮಾಡೋಣ ಅಂತೆ. ಓಕೆ, ಮತ್ತು ಅಂಗಡಿಯವರು ಬಂದು ಮತ್ತೆ ಗ್ಲಾಸ್ ಚೇಂಜ್ ಮಾಡಿ ಮತ್ತೆ ಇದನ್ನು ನಾವು ಗ್ಲಾಸ್ ಹಾಕಿ ಇವಾಗ Mobile ತಯಾರಾಗಿದೆ. ಇದನ್ನು ನಾವು ಕೊಟ್ಟು ನಾವು ಮೂರು ರೂಪಾಯಿ ಅಷ್ಟೇ ಅವರಿಗೆ ರಿಟರ್ನ್ ಕೊಡಬೇಕು. ಒಂದು ಎಪ್ಪತ್ತೈದು ನಾವು ತೊಗೊತಾ ಇದ್ವಿ, ಒನ್ನೂರು. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಮತ್ತು ಇಲ್ಲೇನೋ ಆರ್ಡ್ರ್ ಮಾಡಬೇಕಂತ ಇದೆ, ಇದನ್ನು ನಾವು ಕ್ಲಿಕ್ ಮಾಡಿ ಮತ್ತೆ ಬಾಯ್ ಮಾಡೋಣ. ಓಕೆ, ಇಲ್ಲಿ ಟೈಮ್ ಬರ್ತಾಯಿದೆ ನೋಡಿ. ಓಕೆ, ಇದು ಟೈಮ್ ಆದಮೇಲೆ ನಮಗೊಂದು ಐಟಮ್ ಬಂದ್ಬಿಡುತ್ತೆ. ಅದು ಐಟಮ್ ನಾನು ತೊಗೊಂಡು ಮತ್ತೆ ಇಲ್ಲಿ ಇಡ್ಬೋದು. ಓಕೆ, ಕಸ್ಟಮರ್ ಬರ್ತಾಯಿದ್ದಾರೆ. ಓಕೆ, Hi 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 madam. Okay, ಏನು ಮಾತಾಡೋದು ಬೇಡಪ್ಪ, ಮತ್ತೇನು ಅಂತಾರಲ್ಲ. ಓಕೆ, ಸಣ್ಣಾಗಿ ಕಸ್ಟಮರ್ ಬರ್ತಿದ್ದಾರೆ. ಹ್ಞೂ ಕಸ್ಟಮರ್ ಬರ್ತಿದ್ದಾರೆ. ನಮ್ಮದು ಆರ್ಡ್ರ್ ಈಗ ಬಂದಿದೆ. ಇಲ್ಲಿ ಬಂತು ನೋಡಿ ಇವಾಗ ಟನ್. ಓಕೆ, ನಮ್ಮ customer. Okay, new packing open. Okay, ಇದು ಒಂದು ಹೊಸ Mobile ಇದು. ಓಕೆ, ಇಲ್ಲಿ ನಾವು ಇಡೋಣ ಬನ್ನಿ. ಓಕೆ, ಇದನ್ನು ನಾವು ಇವಾಗ ಇದಕ್ಕೆ ಹಾಕ್ಬಿಡ್ತೀವಿ. ಓಕೆ, ಇದಕ್ಕೆ ಹೋತು ನಾವು ಮತ್ತೆ ಇದಕ್ಕೆ ಕಾಸ್ಟ್ ಇಡಬೇಕಲ್ಲ, ಎಷ್ಟು ಪ್ರೈಸ್ ಇದೆಯಾ ಈಗ ಮಾರ್ಕೆಟ್ ಪ್ರೈಸು ನಾವು ತೊಗೊಂಡಿಡ್ಬೇಕು ಇವಾಗ. ಟಾಕ್ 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 ಐವತ್ತು ಎರಡು. ಓಕೆ, ಐವತ್ತೆರಡು ಮಾರ್ಕೆಟ್ ಪ್ರೈಸು ನಮಗೆ ಬಿದ್ದಿರೋಂಥ ಇಪ್ಪತ್ತೈದು ರೂಪಾಯಿ ಅಂದರೆ ನಮಗೆ ಇಪ್ಪತ್ತೇಳು ರೂಪಾಯಿ ಲಾಭ ಆಗುತ್ತೆ, ಪ್ರಾಫಿಟ್ ಆಗುತ್ತೆ. ಓಕೆ, ಇಲ್ಲಿ ನಾವು ಕಸ್ಟಮರ್ ಜೊತೆ ಇಲ್ಲಿ ನಾನು ಮತ್ತೆ ಬನ್ನಿ, ಕಸ್ಟಮರ್ ಬರ್ತಿದ್ದಾರೆ. ಓಕೆ, ನಾವು ಕ್ಲಿಕ್ ಮಾಡೋಣ. ಮತ್ತು ಇದನ್ನು ನಾವು ಐವತ್ತೆರಡು ಡಾಲರ್ನ ಬರೆದು ಕಟ್ ಮಾಡ್ಕೊತೀನಿ. ಓಕೆ, ಇವ್ರ ಅಕೌಂಟಿಂದ ನಾನು ಕಟ್ ಮಾಡ್ಕೊಂಡೆ. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ನಾವು ಆಗ ಆರ್ಡರ್ ಮಾಡ್ತಾಯಿದ್ದೀವಿ. ಮತ್ತೆ ಓಪನ್ ಆಯಿತು. ಇವಾಗ ಕಸ್ಟಮರ್ ಬಂದರು, ಬಂದ ಮತ್ತೆ ಕೂಡ ಒಂದು Mobile ತೊಗೊಂಡು ಇದನ್ನು ಚೇಂಜ್ ಮಾಡಿ ಇದು ಎಷ್ಟು ಕ್ಯಾಸ ಮತ್ತೆ ಒಂದು ಎಪ್ಪತ್ತೈದು ನಾನು ಮುರ್ಕೋಬೇಕು. ಅಂದರೆ ಅವರಿಗೆ ಐದು ಒಂದುನೂರ ಎಪ್ಪತ್ತೈದು ಮುರ್ಕೊಂಡು ಮತ್ತೆ ಅವ್ರಿಗೆ ಚೇಂಜ್ ಕೊಟ್ಟು ಈಗ ಹೊಸ ಮೊಬೈಲ್ನ ಕೊಡ್ತಾ ಇದ್ದೀನಿ. ಮತ್ತು ಇವಾಗ ನಾನು ಅವರಿಗೆ ನಲವತ್ತೆಂಟು ರೂಪಾಯಿ ರಿಟರ್ನ್ ಕೊಡಬೇಕು. ಓಕೆ, ಈಗ ನಮ್ಮ ಕಡೆ ಹನ್ನೊಂದು ನೂರ ಇಪ್ಪತ್ತ್ನಾಲ್ಕು ಡಾಲರ್ ಜಮಾ ಆಗಿದೆ. ಓಕೆ, ಮತ್ತೇನಾದರೂ ಆರ್ಡ್ರ್ ಮಾಡೋಣ ಆರ್ಡ್ರ್ ಮಾಡೋಣ. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಓಕೆ, ಇವಾಗ ಒಂದು ಎಪ್ಪತ್ತೈದನ್ನು ನಾನು ಕಟ್ ಮಾಡ್ಕೋಬೇಕು. ಓಕೆ, ಎ ಟಿ ಎಮಿಂದ ಕಟ್ ಮಾಡ್ಕೊಂಡಿವಿ. ಇದನ್ನು ಕ್ಲಿಕ್ ಮಾಡಿ ಮತ್ತು ಇದನ್ನು ಏನು ಓ ನಲವತ್ತೆಂಟು ರೂಪಾಯಿ ರಿಟರ್ನ್ ಕೊಡಬೇಕು. ಮತ್ತು ನಲವತ್ತೆಂಟು ರೂಪಾಯಿ ನಾನು ರಿಟರ್ನ್ ಕೊಡ್ತಾಯಿದ್ದೀನಿ. ಓಕೆ, ಇದನ್ನು ನಾನು ಕ್ಲಿಕ್ ಮಾಡಿ ಮತ್ತೆ ಐವತ್ತೆರಡು ರೂಪಾಯಿ ಕ ತೊಗೊಂಡು ಮತ್ತೆ ಇವಾಗ ಮತ್ತೆ ಕ್ಲಾಸ್ ಚೇಂಜ್ ಮಾಡೋಣ. ಮತ್ತೆ ಇದು ಕೊಟ್ಟು ಮತ್ತೆ ಇದು ತೊಗೊಂಡು ಇದು ಐವತ್ತೆರಡು ರೂಪಾಯಿ ಮತ್ತೆ ನಾವು ಮುರ್ಕೋಬೇಕು ಐವತ್ತೆರಡು. ಓಕೆ, ಒನ್ ಲೆವೆಲ್ ಕಂಪ್ಲೀಟ್ ಆಗಿದೆ. ಓಕೆ, ಒನ್ ಲೆವೆಲ್ ಕಂಪ್ಲೀಟ್ ಬರ್ತಾಯಿದೆ. ಇವಾಗ ಇದು ತೆಗೆದು ಮತ್ತೆ ಇದನ್ನು ನಾವು ಹಾಕೋಣ ಬನ್ನಿ. ಮತ್ತೆ ಏನಿದೆ ಒಂದುನೂರ ಐವತ್ತೆರಡು ರೂಪಾಯಿ ತೊಗೊಂಡು ಓಕೆ, ಮತ್ತೇನಾದರೂ ಆರ್ಡ್ರ್ ಮಾಡೋದು ಹೇಳ್ತಾ ಇದೆ. ಇವಾಗ ನಾವು ಮತ್ತೆ ಮ್ಯಾನೇಜರ್ ಹೋಗಿ ಅಲ್ಲೇ ನಾವು ಪ್ರಾಡಕ್ಟ್ ಲೈಸೆನ್ಸನ್ನು ತೊಗೊತಾ ಇದ್ದೀವಿ. ಓಕೆ, ಪ್ರಾಡಕ್ಟ್ ಲೈಸೆನ್ಸನ್ನ ತೊಗೊಂಡಿವಿ. ಓಕೆ, ಐದುನೂರು ರೂಪಾಯಿ ಕೊಟ್ಟು ಇವಾಗ ನೆಕ್ಸ್ಟ್ ನಮಗೆ ಏನಂತ ಇದೆ ಇದು. ಓಕೆ, ಇದನ್ನು ನಾವು ಮೊದಲು ಕಸ್ಟಮರಿಗೆ ಕಳ್ಸೋಣಂತೆ. ಓಕೆ, ಮಾಡಿಕೊಟ್ಟು ಕಳ್ಸೋಣ. ಮತ್ತು ಪಾಲಿಗೆ ನಿಂತ್ಬಿಡ್ತಾರೆ ಒಬ್ಬೊಬ್ರು ಒಬ್ಬೊಬ್ಬರು. ಓಕೆ, ಇದನ್ನು ಇಲ್ಲಿ ಹಾಕಿ. ಓಕೆ, ಐವತ್ತೆರಡು ತೊಗೊಳೋಣ. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಆ ಕಡೆ Mobile ಖಾಲಿ ಆದರೆ ಮತ್ತೆ Mobile ಆರ್ಡ್ರ್ ಮಾಡ್ಬೇಕು ಇವಾಗ. ಓಕೆ, ಒಂದು ಎಪ್ಪತ್ತೈದನ್ನು ನಾವು ಮುರ್ಕೊತೀನಿ. Mobile ಒಂದೇ ಒಂದು ಉಳ್ದೈತೆ ನೋಡಿ ಈಗ, ಒಂದೇ ಒಂದೊಂದು Mobile ಉಳ್ದೈತೆ. ಎಲ್ಲ Mobile ನಾವು ಖಾಲಿ ಮಾಡಿದ್ದೀವಿ. ಓಕೆ, ಹತ್ತು ರೂಪಾಯಿ ಕೊಡಬೇಕಪ್ಪ ರಿಟರ್ನ್. ಓಕೆ, ಒಂದೊಂದು Mobile ಉಳ್ದೈತೆ ನೋಡಲ್ಲಿ ಈಗ. ಓಕೆ, ಆರ್ಡ್ರ್ ಮಾಡಬೇಕಂತೆ, ಆರ್ಡ್ರ್ ಮಾಡೋಣ ಬನ್ನಿ.
ಯಾವ್ದು ಆರ್ಡರ್ ಮಾಡೋಣ? ಇದು ಒಂದು ಮತ್ತು ಇದು ಒಂದು. ಎಷ್ಟಾಯಿತು ಅಮೌಂಟು? ಹದಿನಾರು. ಅಯ್ಯೋಪ್ಪ, ಜಾಸ್ತಿ ಆಯ್ತಪ್ಪ ಇದು. ಕ್ಲಿಯರ್ ಮಾಡ್ತೀನಿ. ಇದು ಒಂದು ಆರ್ಡ್ರ್ ಮಾಡ್ತೀನಿ ತಡಿ. ಓಕೆ, ಎಷ್ಟು ನಿಮಿಷನಲ್ಲಿ? ಇಪ್ಪತ್ತ ಎಂಟು ಸೆಕೆಂಡಲ್ಲಿ ಬರುತ್ತೆ ಇವಾಗ. ಇದನ್ನು ನಾವು ಕ್ಲಿಕ್ ಮಾಡಿ ಇದನ್ನು ಮತ್ತೆ ಈ ಥರ ಹಾಕಿ ಇದನ್ನು ನಾವು ಕೊಟ್ಟು ಒಂದು ಎಪ್ಪತ್ತೈದು. ಓಕೆ, ಕರೆಕ್ಟ್ ಐತಿ. ಓಕೆ, ಒಂದು ಎಪ್ಪತ್ತೈದು ಕರೆಕ್ಟ್ ಕೊಟ್ಟಿದ್ದಾನೆ. ಓಕೆ, ಇವಾಗ ಮಾಲ್ ಆರ್ಡ್ರ್ ಮಾಡೀನಿ, ಬರುತ್ತೋ ಇಲ್ಲ ನೋಡೋಣ. ಬಂತು. ಓಕೆ, ಮಾಲ್ ಬಂದಿದೆ. ಕಸ್ಟಮರಿಗೆ ಮಾಲ ಕೊಡೋಕೆ ಮಾಲ ಇಲ್ಲ. ಓಪನ್ ಮಾಡಪ್ಪ ಮೊದಲು Mobile. ಇದು ಗ್ಲಾಸು. ಓಕೆ, ಅದಕ್ಕೆ ನಾನು ಗ್ಲಾಸ್ ಚೇಂಜ್ ಮಾಡಿಕೊಡ್ತಾ ಇದ್ದೀನಿ. ಇದು ಗ್ಲಾಸ್ ರೀ, Mobile ಅಲ್ಲ. ಆಗಲೇ ನಾನು Mobile ಆರ್ಡರ್ ಕೊಟ್ಟಿದ್ದೆ. ಓಕೆ, ಇದು ಗ್ಲಾಸ್. ಅವ್ರ Mobile ಗ್ಲಾಸ್ ಹೊಡ್ಕೊಂಡೋಗೈತಿ. ಅವ್ರು ಬಂದು ಅದು ತೊಗೊಂಡು ನನಗೆ ಹಾಕ್ಕೊಡು ಅಂತ ಹೇಳ್ತಿದ್ದಾರೆ. ಓಕೆ, ಇವಾಗ ಇನ್ನೊಂದು ಏನಾದ್ರು ಆರ್ಡರ್ ಮಾಡೋಣ. Mobile ಒಂದು ನಾವು ಆರ್ಡರ್ ಮಾಡ್ಬೋದಿತ್ತು, ಆದರೆ ರೊಕ್ಕ ಕಮ್ಮಿ. ಇದನ್ನು ನಾವು ಓಕೆ, ಇದು ಕವರ್, ಇದು ಇದು ಕವರ್ ನಾವು ಆರ್ಡರ್ ಮಾಡೋಣ. Okay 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 cover ಕೂಡ ನಾವು ಆರ್ಡರ್ ಮಾಡ್ತಾಯಿದ್ದೀವಿ. ಬನ್ನಿ, ಇನ್ನು ಫೋರ್ಟಿ ಒನ್ ನಿಮಿಷನಲ್ಲಿ ಬರುತ್ತೆ ಇದು. ಇದನ್ನು ನಾವು ಕವರ್ ಚೇಂಜ್ ಮಾಡ್ತಾಯಿದ್ವಿ. ಓಕೆ, ಬ್ಯಾಟ್ರಿ ಹಾಕ್ಕೊಡ್ತಾಯಿದ್ದೀವಿ ಇವಾಗ. ಓಹೋ ಹೋ, ಬ್ಯಾಟ್ರಿ ಹಾಕ್ಕೊಡ್ತಾಯಿದ್ದೀವಿ ಇವಾಗ. ಓಕೆ, ಬೇರೆ ಬೇರೆ ಥರ ಇದ್ದಾವೆ. ಓಕೆ, ಇಲ್ಲಿ ನಾವು ಹದಿನೆಂಟು ಎಪ್ಪತ್ತೈದು ಪೈಸಾ ಕೊಡಬೇಕಲ್ಲ. ಐವತ್ತು ಹತ್ತು ಹತ್ತು ಐದು. ಓಕೆ, ಇದನ್ನು ನಾವು ರಿಟರ್ನ್ ಮಾಡಿದ್ವಿ. ಸಾರಿ, ಅವರು ಬ್ಯಾಟ್ರಿ ರಿಟರ್ನ್ ಮಾಡಿದ್ದಾರೆ. ಬ್ಯಾಟ್ರಿ ತೆಗೆದು ನಾನು ಬ್ಯಾಟ್ರಿ ಬೇರೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಒಂದು ಅಮೇಜಿಂಗ್ ಫ್ಯೂಚರ್ ಇಲ್ಲಿ ನಾವು ನೋಡ್ಬೋದು. ಓಕೆ, ಇಲ್ಲಿ ನಾವು ಇಪ್ಪತ್ತೈದು ಪೈಸಾ ಕೊಟ್ಟು ಮತ್ತೆ ಕ್ಲಿಯರ್ ಮಾಡ್ಕೊಂತೀವಿ. ಇವಾಗ ನಮಗೆ ಮತ್ತೆ ಇದು ತೆಗೆದು ಮತ್ತೆ ಇದು ತೆಗೆದು ಮತ್ತೆ ಇದು ಹಾಕೋಣ. ಓಕೆ, ನಮ್ಮ ಕೈ ಎಷ್ಟು ಬ್ಯಾಟ್ರಿ ಇದಾವೆ ಅಷ್ಟು ನಾವು ಕಸ್ಟಮರ್ಗೆ ಹಾಕಿ ಹಾಕೋದು ಮಸ್ತಾಗಿ ಶೇಪಾಗಿ ಕೊಡ್ತಾಯಿದ್ದೀವಿ. ಇದನ್ನು ನಾವು ಬರಬ್ಬರ ತೊಗೊಳೋಣ. ಓಕೆ, ಡೆಲಿವರಿ ಆಯಿತು. ಬನ್ನಿ ಡೆಲಿವರಿ ತೊಗೊಳೋಣ. ಇದು ಡೆಲಿವರಿ ನಾವು ಓಪನ್ ಮಾಡ್ತಾಯಿದ್ದೀವಿ. ಇದು ಕೂಡ ಗ್ಲಾಸ್ ಇರ್ಬೋದು. ಇದು ಹ್ಞೂ ಇದು ಗ್ಲಾಸ್ ಇರ್ಬೋದು. ಬನ್ನಿ. ಓಕೆ, ಕಸ್ಟಮರ್ ಬಂದು ನಿಂತರು. ಇವರಿಗೆ ನಾನು ತೊಗೊಂಡು ಮತ್ತೆ ಇದು ತೆಗೆದು ಮತ್ತೆ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಹಾಕಿ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ. ಓಕೆ, ನೋಡಿ ಈ ಥರ ಅಮೇಜಿಂಗ್. ಓಕೆ, ಎಂಬತ್ತೊಂದು ಇಪ್ಪತ್ತೈದು ಪೈಸಾ ನಾನು ರಿಟರ್ನ್ ಕೊಡಬೇಕಷ್ಟೇ. ಓಕೆ, ಎರಡನೇ ಲೆವೆಲ್ ಕಂಪ್ಲೀಟ್ ಆಯಿತು. ಮೂರನೇ ಲೆವೆಲ್. ಓಕೆ, ಮತ್ತೇನಾದರೂ ನಾವು ಮಾಡಬೇಕಾಗಿದ್ದು ಇಲ್ಲೇ. ಓಕೆ, ಪ್ರಾಡಕ್ಟ್ ಇದು ಗ್ರೋತ್ ಏನಂತ ಇದೆ. ಗ್ರೋತ್ ಇದು ಮೂರು ಸಾವಿರ ಹಿಂಗಿದೆ. ನಾವು ಇವಾಗ ಆರ್ಡ್ರ್ ಮಾಡ್ಬೋದು. ಇಲ್ಲಿ ನಾವು ಒಂಬೈನೂರು ರೂಪಾಯ್ದು ಮಾಲ್ ಆರ್ಡ್ರ್ ಮಾಡ್ಬೋದು ನೋಡಿ ಇಲ್ಲಿ. ಓಕೆ, ನಾವು ಆರ್ಡ್ರ್ ಮಾಡಿದ್ವಿ. ಇಲ್ಲಿ ಚೇಂಜ್ ಕೊಡೋಕ್ಕೂ ಕೂಡ ನಮಗೆ ರೊಕ್ಕ ಇನ್ನೂ ಅದಾವೆ. ಓಕೆ ಓಕೆ Mobile ಕೂಡ ಬರಲಿ, Mobile ಕೂಡ ಮಾರೋಣ. ಓಹೋ, ಪಾಲೆ ಹಚ್ಚಿದ್ದಾರೆ ನೋಡ್ರಿ ನಮ್ಮ ಅಂಗಡಿ ಗಿರಾಕಿ ನೋಡಿ ಹೆಂಗೆ ನಿಂತಾರೆ. ಪಾಲೆ ಪಾಲೆ ಹಚ್ಚಿ ಕ್ಯಾಶ್ ಮಾಲ್ ತೊಗೊಂಡು ಹೋಗ್ತಾರೆ. ಅಷ್ಟು ಫೇಮಸ್ ಆಗ್ಬಿಟ್ಟು ನಾನೀಗ. ಓಕೆ, ಅಷ್ಟು ಫೇಮಸ್ ಆಗ್ಬಿಟ್ಟಿದ್ದೀನಿ. ಓಕೆ, ಇವಾಗ ನಾನು ಮೊಬೈಲ್ನ ಕೊಡ್ತಾಯಿದ್ದೀನಿ. ಇವತ್ತು ನಲ್ವತ್ತು ಕ್ಲಿಯರ್ ಮಾಡು. ಎಷ್ಟು?
ನಲ್ವತ್ತೆಂಟು ಕೊಡಬೇಕಲ್ಲ. ಓಕೆ, ಓಹೋ ಹೋ, ಇಲ್ಲಲ್ಲ, ಇಲ್ಲೇ. ಓಕೆ, ನಲ್ವತ್ತೆಂಟು ಡಾಲರ್ ಕೊಟ್ಟಿದ್ದೀವಿ. ಮತ್ತು ಇವಾಗ ಇದಕ್ಕೇನು Mobile ಬ್ಯಾಟ್ರಿ ಹಾಕಬೇಕಂತೆ, ಬ್ಯಾಟ್ರಿ ಹಾಕೋಣ. ಓಕೆ, ಇದು ಬ್ಯಾಟ್ರಿ ಹಾಕಿ ಪ್ಯಾಕ್ ಮಾಡಿ ಕೊಡೋಣ. ಓಕೆ, ತಗೋಪ್ಪ ನಿನ್ನ Mobile. ನಂದು ಎಷ್ಟು ಅಮೌಂಟ್ ಇದೆ ಅಷ್ಟು ನಾನು ಅಮೌಂಟು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಓಕೆ, ಇಪ್ ಎಂಬತ್ತೊಂದು ಇಪ್ಪತ್ತೈದು ಪೈಸಾ. ಓಕೆ, ಇವಾಗ ಮತ್ತೆ ಇದು Mobile ಐವತ್ತೆರಡು ಡಾಲರು ನಾನು Mobile ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇವರಿಗೇನು ಬ್ಯಾಟ್ರಿ ಹೋಗೈತಿ, ಬ್ಯಾಟ್ರಿ ಹಾಕ್ಕೊಡೋಣ. ಬ್ಯಾಟ್ರಿ ತೆಗೆದು ಹೊಸ ಬ್ಯಾಟ್ರಿ ಹಾಕಿ ಹಾಗೆ ಮಸ್ತಾಗಿ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ. ಇವರಿಗೇನಪ್ಪ ಇವಾಗ ನಾನು ಹದಿನೆಂಟು ಎಪ್ಪತ್ತ ಐದು ನಾನು ಕಟ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಇದನ್ನು ನಾವು ಕ್ಲಿಕ್ ಮಾಡಿ ಐವತ್ತೆರಡು ಡಾಲರ್ ಕ್ಲಿಕ್ ಮಾಡಿ ಮತ್ತೆ ತೊಗೊತಾ ಇದ್ದೀನಿ. ಮತ್ತು ಏನಾದ್ರು ಆರ್ಡರ್ ಮಾಡೋದಿದ್ರೆ ಇಲ್ಲಿ ನಾನು ಅಗದಿ ಮಸ್ತಾಗಿ ಆರ್ಡರ್ ಮಾಡ್ಬೋದು. ಇಲ್ಲಿ Mobile ಬಂದೈತಲ್ಲ, ಆ Mobile ನಾನು Mobile ಸ್ಕ್ರೀನ್ ಕಾರ್ಡು ಗೊತ್ತಿಲ್ಲ ತಡಿ, Mobile ಇರ್ಬೋದಪ್ಪ, Mobile ಅದು ಒಂಬೈನೂರ ಐವತ್ತೊಂದು ಒಂಬೈನೂರ ಐವತ್ತು ಡಾಲರ್ ಕೊಟ್ಟಿದ್ದು Mobile ಇರ್ಬೋದಲ್ಲ, ಹೌದು ಮತ್ತು Mobile ಅದು. ಓಕೆ, ಇದನ್ನು ನಾವು ಇಲ್ಲಿಟ್ಟು ಮತ್ತೆ ಇದಕ್ಕೆ ತೆಗೆದು ಮತ್ತೆ ಇದು ಬ್ಯಾಟ್ರಿ ತೆಗೆದು ಇದು ಇಟ್ಟು ಗ್ಯಾಸ ಪ್ಯಾಕ್ ಮಾಡಿಕೊಡೋಣ. ಓಕೆ, ತಗೋಪ್ಪ ನಿಂದು. ಓಕೆ, ಎಂಬತ್ತೊಂದು ಡಾಲರು ಇಪ್ಪತ್ತೈದು ಪೈಸೆ ನಾನು ತೊಗೊತಾ ಇದ್ದೀನಿ. ಓಕೆ, ಇವರಿಗೇನು ಮತ್ತೆ ಕೂಡ ಐವತ್ತೆರಡು ಡಾಲರ್ನ ತೊಗೊತಾ ಇದ್ದೀನಿ. ಓಕೆ, ಒಂದು ಸೆಕೆಂಡ್, ನಾನು ಆರ್ಡ್ರ್ ಮಾಡೀನಿ ಹೌದು, ಆದ್ರೆ ಕಾಸ್ಟ್ ಇಟ್ಟಿನೋ ಇಲ್ಲ ನೋಡೋಣ ತಡಿ, ಮತ್ತು ಕೈಲಿ ಹೋಗ್ಬಾರ್ದಲ್ಲ ಅದಕ್ಕೆ. ತಡಿ ತಡಿ ತಡಿ, ಇನ್ನೊಮ್ಮೆ ಚೆಕ್ ಮಾಡ್ತೀನಿ. ಬರೋಬ್ಬರ ಕಾಸ್ಟ್ ಇಟ್ಟಿನೋ ಇಲ್ಲ ಅಂತ ನಾನು ಚೆಕ್ ಮಾಡಬೇಕು, ಬರೀ ಮಾಲ್ ತರೋದೊಂದೇ ಅಲ್ಲ. ಓಕೆ, ಮಾರ್ಕೆಟ್ ಪ್ರೈಸ್ ಐವತ್ತೆರಡು, ಇದು ಕರೆಕ್ಟ್ ಐತಿ. ಇದು ಮಾರ್ಕೆಟ್ ಪ್ರೈಸ್ ಒಂದು ಇಪ್ಪತ್ತೈದು ಕರೆಕ್ಟ್ ಐತಿ. ಓಕೆ, ಮತ್ತು ಏನೋ ಅಂತಾರಲ್ಲ, ಎಲ್ಲ ಫ್ರೀನಾಗ ಕೊಟ್ಟಂಗೆ ಆಗತ್ತೆ ಮತ್ತು ಅದಕ್ಕೆ ಇಪ್ಪತ್ತೆಂಟು. ಓಕೆ, ಇದು ಎಷ್ಟು ಮಂದಿ ಕಸ್ಟಮರ್ ನಮಗೆ? ವಾ ವಾ ವಾ, ಒಂದು ರೂಪಾಯಿ ಡಾಲರ್, ಒಂದು ಪೈಸಾ ಐವತ್ತು ಪೈಸಾ ಡಾಲರ್. ಓಕೆ, ಇದನ್ನು ನಾವು ಕೊಟ್ಟು ಮತ್ತೆ ಇದು ಮೋ ಬ್ಯಾಟ್ರಿ ಎಲ್ಲ ಗ್ಲಾಸ್ ಚೇಂಜ್ ಮಾಡಬೇಕು. ಓಕೆ, ಇದನ್ನು ಹಾಕಿ ಪ್ಯಾಕ್ ಮಾಡಿಕೊಟ್ಟು ಮತ್ತೆ ಒಂದು ಎಪ್ಪತ್ತೈದು ನಾವು ತೊಗೋಬೇಕು. ಓಕೆ, ಒಂದು ಎಪ್ಪತ್ತೈದನ್ನ ತೊಗೊಂಡಿವಿ. ಮತ್ತು ಇದನ್ನು ನಾವು ತೊಗೊಂಡು ಐವತ್ತೆರಡು ಡಾಲರ್ ನಾವು ಮುರ್ಕೋಬೇಕು. ಓಕೆ, ಮತ್ತೇನಾದರೂ ಆರ್ಡರ್ ಮಾಡೋದಿದ್ದರೆ ನಾವು ಇಲ್ಲಿ ಅಗದಿ ಕಂಪ್ಯೂಟರ್ನಲ್ಲಿ ಹೋಗಿ ಇಲ್ಲಿ ನಾವು ಆರ್ಡರ್ ಮಾಡ್ಕೋಬೋದು. ಎರಡುನೂರು ರೂಪಾಯ್ದು ಇಲ್ಲೇ ಐತಿ. ಓಕೆ, ಇದನ್ನು ನಾವು ಮತ್ತೆ ಇದನ್ನು ಕೂಡ ಆರ್ಡರ್ ಮಾಡ್ಬೋದು. ಬೇರೆ ಬೇರೆ ಥರನೂ ಇದಾವೆ ಇಲ್ಲಿ, ನಾವು ಅಗದಿ ಮಸ್ತಾಗಿ ಆರ್ಡರ್ ಮಾಡ್ಬೋದು. ಓಕೆ, ಬೆಳಕಾಯಿತು, ಹೋ ಬೆಳಕಾಯಿತು. ಮಾಲ್ನು ಕೂಡ ಬರುತ್ತೆ. ಇದನ್ನು ನಾವು ಕಾಸ್ಟ್ ಇಡಬೇಕಲ್ಲ, ಹಾಗೆ ಇಡಬಾರ್ದು, ಮತ್ತು ಕಾಸ್ಟ್ ಇಟ್ಟು ಕೆಲಸ ಮಾಡಬೇಕಾಗತ್ತೆ. ಮತ್ತೇನಾದ್ರು ಆರ್ಡರ್ ಮಾಡಿದ್ರೆ ಅದು ಆರ್ಡರ್ ಮಾಡ್ಬೋದು ನಾವಿಲ್ಲೇ. ಓಕೆ, ಓಕೆ, ಒಂದುನೂರ ಇಪ್ಪತ್ತು ರೂಪಾಯಿ ಡಾಲರು, ಒಂದುನೂರ ಇಪ್ಪತ್ತು ಡಾಲರ್ ಉಳಿದೈತೆ, ಆರ್ಡ್ರ್ ಮಾಡೋಣ ಅಂತ. ಓಕೆ, ಈಗಂತೂ ಜಗ್ ಮಾಲ್ ಆರ್ಡ್ರ್ ಮಾಡೀನಿ. ಓಕೆ, ಇದನ್ನು ನಾವು ಓಪನ್ ಮಾಡಿ ಮತ್ತು ಗ್ಲಾಸ್ ಹೊಡೆದೈತಿ, ಗ್ಲಾಸ್ ಚೇಂಜ್ ಮಾಡಿ ಕೊಡ್ತಾಯಿದ್ದೀನಿ. ಓಕೆ, ಹಾಗಾಗಿ ಮಸ್ತಾಗಿ ಇದನ್ನು ನಾವು ತೊಗೊಂಡು ಒಂದು ಎಪ್ಪತ್ತೈದು, ಓಕೆ ಒಂದು ಎಪ್ಪತ್ತೈದು ಒಂದು ಎಪ್ಪತ್ತೈದನ್ನು ನಾವು ತೊಗೋಬೇಕು. ಇದು ಕ್ಲಿಕ್ ಮಾಡೋಣ, ಮತ್ತು ಇದು ಕ್ಲಿಕ್ ಮಾಡೋಣ, ಮತ್ತು ಇದನ್ನು ನಾವು ತೊಗೋಣ ಒಂದು ಎಪ್ಪತ್ತೈದು. ಓಕೆ, ಕಸ್ಟಮರ್ ಬರ್ತಿದ್ದಾರೆ, ಮತ್ತು ನಾನು ಬಿಲ್ ಪೇ ಮಾಡಿ ಕೊಡ್ತಾಯಿದ್ದೀನಿ ಮಾಲು. ಓಕೆ, ಇದನ್ನು ಬ್ಯಾಟ್ರಿ ಚೇಂಜ್ ಮಾಡೋಣ, ಮತ್ತು ಇದು ಹಾಕೋಣ. ಓಕೆ ರೈಟ್, ಇದು ಬರಬ್ಬ ಕೊಟ್ಟಣ. ಒಳ್ಳೆ ಹುಡುಗ, ಒಳ್ಳೆ ಹುಡುಗ, ಒಳ್ಳೆ ಹುಡುಗ, ನಡಿ ನಡಿ ನಡಿ, ಒಳ್ಳೆ ಹುಡುಗ ಅಲ್ಲ, ಒಳ್ಳೆ ಗಿರಾಕಿ ಕಸ್ಟಮರ್ಸ್. ಇದನ್ನು ಕ್ಲಿಕ್ ಮಾಡೋಣ, ಮತ್ತು ಓಪನ್ ಮಾಡೋಣ. ಮತ್ತು ಇಲ್ಲಿ ನಾವು ಮಾಲ್ನ ಹೊಡ್ತಾ ಇದ್ದೀವಿ. ಚಕ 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 ಚಕ, ಓಹೋ ಎಲ್ಲ ಮಾಲ್ ಬಂದವಪ್ಪ. ಚಕ ಚಕ ಎಲ್ಲ ಮಾಲ್ ಹೊಟ್ಟು ಬಿಡೋಣ. Check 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 check. Customer ನೋಡಿ ಈಗ ಪಾಳೆ ಪಾಳೆ ಹಚ್ತಾ ಎಲ್ಲನೂ ಐಟಮ್ನ ಖರೀದಿ ಮಾಡಿ ಮತ್ತೆ ಅಗದಿ ಮಸ್ತಾಗಿ ಇಡ್ತಾಯಿದ್ದೀವಿ. ಓಕೆ ಓಕೆ, ಇಬ್ಬರು, ಅಯ್ಯೋ ಮೂರು ಮಂದಿ ಹೆಂಗೆ, ಇವು ನಾಲ್ಕು ಮಂದಿ ನಿಂತಾರಲ್ಲ, ಹೆಂಗೆ ನಿಂತಾರೆ ಇವರು? ಓಕೆ, ಇದನ್ನು ನಾವು ಮತ್ತೆ ರಿಪೇರ್ ಮಾಡೋಣ, ಗ್ಲಾಸ್ ರಿಪೇರ್ ಮಾಡಿ ಮತ್ತೆ ಕೊಡ್ತಾಯಿದ್ದೀವಿ. ಓಕೆ, ಒಂದು ಎಪ್ಪತ್ತೈದು ಡಾಲರ್ ನಾವು ಮುರ್ಕೋಬೇಕು, ಒಂದು ಒಂದು ಎಪ್ಪತ್ತೈದು ಡಾಲರ್ ನಾವು ಮುರ್ಕೋಬೇಕು. ಮತ್ತು ಇದನ್ನು ನಾವು ತೊಗೊಂಡು ಐವತ್ತು ಒನ್ ಡಾಲರ್ನ ಕೊಡಬೇಕು ಚೇಂಜ್. ಮತ್ತು ಇವರು ಎ ಟಿ ಎಮ್ ಕೊಟ್ಟರೆ ನಾನು ಓಕೆ ಗ್ಲಾಸ್ ಚೇಂಜ್ ಮಾಡಿ ಎ ಟಿ ಎಮ್ ಕೊಡ್ತಾನೆ, ಕ್ಯಾಶ್ ಕೊಡ್ತಾನೆ ನೋಡೋಣ. ಓಕೆ, ಕ್ಯಾಶ್ ಕೊಟ್ಟ ಮತ್ತು ನಲ್ವತ್ತ ಎಂಟು ನಾನು ಮುರಿಬೇಕು. ಓಕೆ, ಇವಾಗ ಇವರು ಎ ಟಿ ಎಮ್ ಕೊಟ್ಟರೆ ಐವತ್ತೆರಡು ಜಲ್ದಿ ಮುರ್ಕೊಂಬ ಕೊಟ್ಬಿಡೋದು ಅಷ್ಟೇ. ಲೆವೆಲ್ ಕಂಪ್ಲೀಟ್ ಆಯಿತು. ಮತ್ತು ನಾಲ್ಕನೇ ಲೆವೆಲು. ಓಕೆ ಓಕೆ ಗಾಯ್ಸ್, ಮತ್ತೆ ಕೂಡ ನಮಗೆ ಮಾಲ್ ಸಿಕ್ಕಿದೆ. ಇಲ್ಲಿ ನಾವು ಹೊಡ್ತಾ ಇದೀವಿ ಮತ್ತೆ ಮಾಲು. ಮತ್ತು ಕಾಸ್ಟ್ ನೋಡಬೇಕು, ಹಾಗಾದ್ರೆ ಮಸ್ತ್ ಕಾಸ್ಟ್ ಇಟ್ಟು ಗ್ಯಾಸ್ ನಾವು ಫಾಯ್ದೆ ತೊಗೋಬೇಕು. ಓಕೆ, ಸಿಗ್ತೀನಿ ಮತ್ತೆ ಬೇರೆಯವರಲ್ಲಿ ಇದೇ ಥರ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಆಗಿ ನೀವು ಮಾಡಬೇಕು. ಸಬ್ಸ್ಕ್ರೈಬ್ ಮತ್ತು ಲೈಕ್ ಕಾಮೆಂಟ್ ಸಿಗೋಣ ಬೇಡದ್ರೆ. ಇದು Game ಹೇಗೆ ಅನಿಸ್ತಿದೆ ನಿಮಗೆ ಅಂತಂದು ನನಗೆ ಕಾಮೆಂಟ್ ಮಾಡಿ. ಸಿಗ್ತೀನಿ, ಬಾಯ್ ಬಾಯ್.